ಇಸ್ಲಾಂ ಧರ್ಮದಲ್ಲಿ ಒಬ್ಬ ಶರಣಾಗಿ ಹೋದ.
ಹೌದು.
ಯಾರ ಇಲ್ಲಿ ಇಸ್ಲಾಂ ಧರ್ಮ ಇದ್ದಿರ್ಬೇಕು, ನಮ್ಮ ಅಣ್ಣಾರು ಯಾರ?
ಹೌದು.
ಹೌದಿಲ್ಲ?
ಅದಾರ.
ಇಸ್ಲಾಂ ಧರ್ಮದಲ್ಲಿ ಒಬ್ಬ ಶರಣಾಗಿ ಹೋದ. ಯಾವ?
ಯಾರಿಪ್ಪ?
ಮೌಲಾಲಿ ಶರಣರು.
ಹೌದು.
ಮೌಲಾಲಿ ಶರಣಂತ ಧರ್ಮ ಇತ್ತು. ದಿನಾಲು ಮುಂಜಾನೆ ಎದ್ದು ಜಳಕ ಮಾಡಿದ್ರೆ 5 ಹೊತ್ತು ನಮಾಜ್ ಮಾಡ್ತಿದ್ರು, 5 ಹೊತ್ತು ಅಲ್ಲಾನ ಧ್ಯಾನ ಮಾಡ್ತಿದ್ರು. ಆತ್ಮೀಯ ಬಂಧುಗಳೇ,
ಹೌದು.
5 ಹೊತ್ತು ನಮಾಜ್ ಮಾಡ್ತಿದ್ರು. ಎಷ್ಟೋ ದಿನ ಹೋಗಿತ್ತು, ಎಷ್ಟೋ ದಿನ ಹೋಗಿತ್ತು. ಒಬ್ಬ ಬಡಪಾಯಿ ಮನುಷ್ಯ ಒಂದು ದಿವಸ ಮುಂಜಾನೆ ಎದ್ದು ಕೂಡಲೇ 5 ಗಂಟೆಗೆ ನಮಾಜ್ ಮಾಡಿ ಹೊಳ್ಳಿ ಬರುವಂತ ಸಂದರ್ಭದೊಳಗ ಆ ಒಬ್ಬ ಬಡಪಾಯಿ ಮನುಷ್ಯ ಹೋಗಿ ಹೊಳ್ಳಿ ಆ ಮೌಲಾಲಿ ಶರಣರಿಗೆ ಭೇಟಿ ಆದ.
ಹೌದು. ಹೌದು.
ಯಪ್ಪ ಮೌಲಾಲಿ ಶರಣರ, ನಿಮ್ಮ ಹತ್ಯಾಕ ಒಳ್ಳೆಯ ಗುಣ ಐತಿ, ನಿಮ್ಮ ಹತ್ಯಾಕ ಅಂತದೊಂದು ಧ್ಯಾನ ಐತಿ, ನೀವು ಏನಾದರೂ ಮಾಡ್ರಿ, ನನ್ನ ಮಗಳರೇ ಲಗ್ನ ನೇಮಿಸಿದ್ರು, ನನ್ನ ಹತ್ಯಾಕ 1 ರೂಪಾಯಿ ಇಲ್ಲ.
ಓ ಹಾ. ಹೌದು.
ನಾಯಿ ಹೊಡ್ರಿ, ನಮ್ಮ ಹಂತಿಕ ಒಂದೇ ಒಂದು ರೂಪಾಯಿ ಇಲ್ಲ ಮೌಲಾಲಿ ಶರಣರ, ಬರೇ ನನ್ನ ಮಗಳ ಲಗ್ನಕ್ಕೆ ಹರಕತ್ತಾಗಿ ನಿಂತೈತಿ, ಒಂದು 200 ರೂಪಾಯಿ ಕೊಟ್ಟು ನೀವು ಪುಣ್ಯ ಕಟ್ಕೋರಿ.
ಹೌದು. ಹೌದು.
ಜರ ಕರ್ತ್ ನೀವು 200 ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ನಾಳೆನ ದಿವಸ ನನ್ನ ಮಗಳ ಲಗ್ನ ಹರ್ಕತ್ತಾಗಿ ನಿಂತಿರ್ತೈತ್ರಿ ಸಾಹೇಬರ ಅಂತೇಳಿ ಆ ಬಡಪಾಯಿ ಮನುಷ್ಯ ಒಂದ ಪರಮಾತ್ಮನೇ ರೂಪ ಬದಲು ಮಾಡಿ ಬಂದಿದ್ದ, ಅಲ್ಲಾನೆ
ಹೌದು. ಹೌದು.
ಬಡಪಾಯಿ ಮನುಷ್ಯ ಆಗಿ ಬಂದಿದ್ದ.
ಹೌದು.
ಆ ಸಂದರ್ಭದೊಳಗೆ ಮೌಲಾಲಿ ಶರಣರು 7 ಹೊತ್ತು ಬಡತಾನ ಅವ್ರದ್ದು.
ಹೌದು.
ಒಪ್ಪತ್ತು ಸಿಕ್ಕರೆ ಒಪ್ಪತ್ತು ಸಿಗ್ತಿದ್ದಿಲ್ಲ.
ಹೌದು.
ಆ ವಿಚಾರ ಮಾಡ್ರಿ ಅವರು.
ಏನ್ ಮಾಡಿದಿರಿಪ್ಪ?
ಆಯ್ತಪ್ಪ ಅಂತ ಹೇಳಿ ಆ ಬಡಪಾಯಿ ಮನುಷ್ಯಾಗ ಮಾತು ಕೊಟ್ರು.
ಹಾ.
ಬಡಪಾಯಿ ಮನುಷ್ಯಾಗ ಮಾತು ಕೊಟ್ಟು ಸೀದಾ ಮನೆಗೆ ಬಂದ್ರು. ಮನೆಗೆ ಬಂದು ಸಣ್ಣ ಮೋತಿ ಮಾಡಿ ಕೂತು ಆ ಬೀಬಿ ಫಾತಿಮಾ ಅವನ ಹೆಂಡತಿ, ಯಾಕೋ ಇವತ್ತು ಸಣ್ಣ ಮೋತಿ ಮಾಡ್ಯಾರ ಅಂತ ಕೇಳಿದಾಗ, ಏನಿಲ್ಲ, ಒಬ್ಬ ಬಡಪಾಯಿ ಮನುಷ್ಯಾಗ ಮುಂಜಾನೆ ಎದ್ದು ಕೂಡಲೇ ನನ್ನ ಪಾದಿಗೆ ನಮಸ್ಕಾರ ಮಾಡ್ಯಾನ, ಬರೇ ಏನೇ ಇಲ್ಲ, 200 ರೂಪಾಯಿ ಬೇಡಿ ನನ್ನ ಪಾದಿಗೆ ಬಿದ್ದಾನ, ಅವನ ಮಗಳ ಲಗ್ನ ಹರ್ಕತ್ತಾಗಿ ನಿಂತೈತಿ.
ಹಾ. ಹಾ. ಹೌದು. ಹಾ. ಹೌದು. ಹೌದು.
ಜರ ಕರ್ತ್ ನಾ 200 ರೂಪಾಯಿ ಕೊಡ್ಲಿಕ್ಕಂದ್ರ ಮಗಳ ಲಗ್ನ ಕಲ್ಯಾಣ ಕಾರ್ಯಕ್ರಮ ಬಂದ್ ಆಗ್ತೈತಿ.
ಹೌದು. ಹೌದು.
ಇಷ್ಟು ಹೇಳಿದಾಗ ಹೆಂಗ್ ಮಾಡ್ತಿರು ಮಾಡ್ರಿ ಅಂತ ಹೇಳಿ ಬಿಬಿ ಫಾತಿಮಾ ಆ ಮೌಲಾಲಿ ಶರಣರು ಎದ್ದು ಊರು ಸೌಕಾರ ಮನೆಯ ಒಂದು ಶೆಡ್ಜಿ ದುಕಾನ್ ಇತ್ತು.
ಹೌದು. ಹಾ. ಹೌದು.
ಒಂದು ಜಮಖಂಡಿ ಅಂತ ಪ್ಯಾಟಿ ಒಳಗ ಒಂದು ದೊಡ್ಡ ಶೆಡ್ಜಿ ದುಕಾನ್ ಇತ್ತು.
ಹಾ.
ಆ ಶೇಡ್ಜಿಗೆ ಹೋಗಿ ನಮಸ್ಕಾರ ರೀ ಅಂದಿವ ಮೌಲಾದಿ.
ಹೌದು.
ಮೌಲಾದಿ ಶರಣರು ನಮಸ್ಕಾರ ಅಂದಾಗ, ಬಾರೋ ಮೌಲಾದಿ, ಬಹಳ ಸುಖ ನಮ್ಮ ದುಕಾನಕ್ಕೆ ಬಂದಿ ಅಂದ್ರು ಅವರು.
ಹಾ.
ಏನಿಲ್ರಿಪ್ಪ, ನನಗೆ ಬರೇ ನಿಮ್ಮ ಕಡೆದ ಒಂದು 200 ರೂಪಾಯಿ ಬೇಕಾಗ್ಯಾವ.
ಹೌದು. ಏನು ಬರೇ 200?
ನೋಡ್ರಿ, ಇಲ್ಲಿ ಜಗಳ ಹತ್ತೇವೇನ?
ಹೌದು. ಏನ್ ಹತ್ತದ್ರಿಪ್ಪ?
ಒಂದು ದುಡ್ಡ, ಒಂದು ಹಣ, ಒಂದು ಗುಣ.
ಹೌದು.
ಏನಿಲ್ರಿಪ್ಪ, ಬರೇ ನನಗೆ 200 ರೂಪಾಯಿ ಕೊಳೆ ಆಗ್ಯಾವು, ಕೊಡ್ರಿ ಅಂತ.
ಹೌದು.
ಅವಾಗ ಶೇಡ್ಜಿ ಹೇಳ್ತಾನ, ಏ ಮೌಲಾದಿ,
ಏನತ್ರಿಪ್ಪ? ಹಾ.
200 ರೂಪಾಯಿ ಕೊಟ್ಟದ್ರ ಮಗನ ಇಲ್ಲಿ ಏನಾದ್ರೂ ನನ್ನ ಹತ್ತಕ್ಕೆ ಒತ್ತಿ ಇಡಬೇಕು.
ಹೌದು.
ಇದನ್ನ ಬರ್ಕೊಂಡು ನಾ 200 ರೂಪಾಯಿ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ.
ಹೌದು.
ಯಾರು? ಶೇಡ್ಜಿ.
ಹೌದು.
ಯಪ್ಪ, ಅಡವ್ಯಾಗ ಹಂಗ ಹೊಲ ಇಲ್ಲ, ಊರಾಗ ಇರ್ಲಕ್ ಒಂದೇ ಒಂದು ಮನಿ ಐತಿ, ನನ್ನ ಹತ್ತಕ್ಕೆ ಏನೈತಿ, ಏನೂ ಇಲ್ಲ ಅಂತ ಹೇಳಿದವ.
ಹಾ. ಹೌದು. ಹೌದು.
ಅವಾಗ ಶೇಡ್ಜಿ ಹೇಳ್ತಾನ, ಆತ್ಮಿ ಬಂದವಳ ಮಾತಿನ ಕಡೆ ಲಕ್ಷ ಇರ್ಲಿ.
ಏನ್ ಹೇಳ್ತಾನ್ರಿಪ್ಪ?
ಏ ಮೌಲಾದಿ, ನಿನ್ನ ಅಡವ್ಯಾಗ ಹೊಲ ಇಲ್ಲ, ಊರಾಗ ಮನಿ ಇಲ್ಲ ಮಗನ, ನಾಳೆ 200 ರೂಪಾಯಿ ಎದರಿಂದ ಕೊಡವನಿ?
ಓ. ಹೌದು.
ನನಗ ನಿನಗ ಒಂದು ಕಂಡೀಷನ್,
ಏನ್ ಕಂಡೀಷನ್ ರೀಪ?
ನಿನ್ನ ಮಕ್ಕಳಾಗಿರ್ತಕ್ಕಂಥವ್ರು ಅಶಾನೆ ಹುಷಾನೆ ತಂದು ನನ್ನ ಮನೆಯೊಳಗೆ ಜೇತಿಡು. ಸೂರ್ಯ ಹೊಂಟ ಸೂರ್ಯ ಮುಣುಗುದ್ರು ರೊಕ್ಕ ತಂದು ಕೊಟ್ಟಂದ್ರ ರೊಕ್ಕ ನಾನು, ಮಕ್ಕಳು ನಿನ್ನು.
ಹೌದು. ಹಾ.
ಒಂದ್ ವೇಳೆ ರೊಕ್ಕನ ನಿನಗ ಆಗ್ಲಿಕ್ಕಂದ್ರ
ಹೌದು.
ಮಕ್ಕಳು ನನಗ ದಕ್ಕ ಮಗನ, 200 ರೂಪಾಯಿ ನಿನಗ ದಕ್ಕಂದ.
ಹೌದು.
ಯಾರೇ ಮಕ್ಕಳು ಓದ್ ಒತ್ತಿ ಇಡ್ತಾರ ಇಂಡ ಸಂಬಂಧ ಅಂತ ಒಂದು ಸತ್ಯ ಶರಣರಿ ಆಗಿ ಹೋದ್ರು ಇಸ್ಲಾಂ ಧರ್ಮದೊಳಗ.
ಹಾ. ಹೌದು.
ಆಯ್ತಂದ ಮೌಲಾರಿ.
ಹೌದು.
ಮನೆಗೆ ಹೋದ ರಾಮ ಲಕ್ಷ್ಮಣ ಅಂತ ಆಡುವಂತ ಮಕ್ಕಳು ಅಶಾನೆ ಹುಷಾನೆ ಕರ್ಕೊಂಡು ಹೋಗಿ ಆ ಶೇಡ್ಜಿ ಬಲ್ಲಿ ಮಕ್ಕಳು ಒತ್ತಿ ಇಟ್ಟ.
ಹೌದು.
ಆತ್ಮೀ ಬಂಧುಗಳೇ, ಮಕ್ಕಳು ಒತ್ತಿ ಇಟ್ಟ.
ಹೌದು.
ಮಕ್ಕಳು ಒತ್ತಿ ಇಟ್ಟ. ಆ ಮಕ್ಕಳು ಮುಖ ನೋಡಿ ಆ ಶೇಡ್ಜಿ ಏನ್ ಮಾಡಿದ, 200 ರೂಪಾಯಿ ತಂದು ಕೊಟ್ಟ.
ಹೌದು.
200 ರೂಪಾಯಿ ತಂದು ಕೊಟ್ಟ. ಇವು ಬಡಪಾಯಿ ಮನುಷ್ಯ ಏನ ಅಲ್ಲ, ಒಬ್ಬರು ಭಿಕ್ಷುಕರು ಬಂದಿದ್ದವರು.
ಹಾ.
ಇನ್ನೇ 10 ಮಾರು ಶೇಡ್ಜಿ ದುಕಾನ ಬಿಟ್ಟು ಮುಂದೆ ಬಂದ. ಯಪ್ಪ ಮೌಲಾದೇವ್ರು ಕೊಡ್ರಿ 2 ರೂಪಾಯಿ, ದೇಶದ 200 ರೂಪಾಯಿ ಇಸ್ಕೊಂಡು ಹೋಗಿಬಿಟ್ಟ.
ಹೌದು.
ಆವತ್ತೊಂದಿನ ಹೊತ್ತು ಮುಣಿಗಿ ಹೊತ್ತು ಹೊಣಿತು, ನಾಳೆ ಹೊತ್ತು ಮುಣು ಸೂರ್ಯ ಮುಣುಗುಡ್ದೆ ಅವನ ರೊಕ್ಕ ಅವನು ಕೊಡಬೇಕಾಗಿದೆ.
ಹೌದು.
ಮುಂಜಾನೆ ಎದ್ದು ಮೌಲಾದಿ ಶರಣರು ನಮಾಜ್ ಮಾಡ್ರು. 1 ಗಂಟೆಗೆ ನಮಾಜ್ ಮಾಡಿ ಹೊಳ್ಳಿ ಬರುವಂತ ಸಂದರ್ಭದೊಳಗೆ ಮೌಲಾದಿ ಶರಣರು ದುಃಖ ಮಾಡಿ
ಹೌದಾ?
ಮನಿ ಒಳಗ ಅಳತಿದ್ರು. ಅಳುವಂತ ಸಮಯದೊಳಗ ಬೀಬಿ ಪಾತಿಮ ಕೇಳ್ತಾಳ,
ಏನತ್ರಿಪ್ಪ?
ಯಾಕ್ರಿ ಇಂಥ ಸಂಕಟ ಏನು ಬಂದದ?
ಹಾ.
ತಾಯಮರ 3 ಗಂಟೆ ಆಗ್ಯಾದ, ನಿಮ್ಮ ಕಣ್ಣಾಗ ನೀರ ಭೂಮಿ ಮ್ಯಾಗ ಮನಿ ಒಳಗ ಹಣಿ ಹಣಿ ಬೀಳ ಹತ್ಯಾವು.
ಆಗ್ಯಾದ. ಹೌದು.
ಯಾಕಂತ ಕೇಳಿದಾಗ ಏನಿಲ್ಲ ಬೀಬಿ, ಮಾತೊಂದು ಗಾತಾಗ್ಯದಂದ.
ಹೌದು.
ಆ ಶೇಡ್ಜಿಯಲ್ಲಿ ನನ್ನ ಅಶಾನಿ ಹುಷಾರಂತ ಮಕ್ಕಳು ಎರಡು ಅದು ಒತ್ತಿ ಇಟ್ಟಿನಿ.
ಹೌದು.
ಹೊತ್ತು ಮಡ್ಗೊಳಗ ಶೇಡ್ಜಿ 200 ರೂಪಾಯಿ ತಂದು ಕೊಟ್ಟಂದ್ರ ಮಕ್ಕಳು ನಮ್ಮ ಆಗ್ತಾವ, ಮಕ್ಕಳು ಜರ್ ಕರ್ತ ರೊಕ್ಕ ನಮ್ಮ ಹತ್ಯಾಕಿರ್ಲಿಕ್ಕಂದ್ರ ಮಕ್ಕಳು ಅವನು ಆಗ್ತಾವ. ಹೆಂಗ ಮಾಡೋದು ಬೀಬಿ ಅಂತೇಳಿ ಹೆಂಡತಿ ಮುಂದ ಆ ಮೌಲಾಲಿ ಶರಣ ಪುಣ್ಯಾತ್ಮರೇ ಕಣ್ಣೀರು ಸುರಿಸ್ತಿದ್ದ, ಕಣ್ಣೀರು ಸುರಿಸ್ತಿದ್ದ. ಆ ಥರ ತಾಯಿಗೆ ಹೆಂಗ ಅನ್ಬೇಕ್ರಿ, ಹೆಂಗಾಗಿರ್ಬೇಕು ನಮ್ಮ ಊಡ್ರೆ?
ಹೆಂಗಾಗ್ಯದಪ್ಪ?
ಅಂಗಳದಾಗ ಆಡುವಂತ ಮಕ್ಕಳು ಒದ್ದಾರ್ ಕರ್ತ ಒಂದೇ ಕ್ಷಣದಾಗ ಬರ್ಲಿಕ್ಕೆ ತಾಯಿಗೆ ಎಷ್ಟು ಕಳ್ಳು ನೋವಾಗ್ತದ್ರಿ.
ಹೌದು.
ತಾಯಿಗೆ ಮುಗುಲ್ ಕಡ್ದ ಮೈಮ್ಯಾಗ ಬಿದ್ದಂಗಾಯ್ತು, ಕಣ್ಣಿಲ್ಲೇ ಚಿಕ್ಕಿ ಬಿದ್ದಂಗಾಯ್ತು. ಅಲ್ಲಾದ ಧ್ಯಾನ ಮಾಡಿ ಭಗವಂತ ಎಲ್ಲದೂ ನೀ ಗೊತ್ತಿಲ್ಲ, ನಿನ್ನ ಸಂಬಂಧ ನನ್ನ ಗಂಡ ದಿನಲೂ 5 ಹೊತ್ತು ನಮಾಜ್ ಮಾಡ್ತಾನ, ಎಂತ ಸಂಕಟ ತಂದು ಭಗವಂತ ಅಲ್ಲಾದ ಧ್ಯಾನ ಮಾಡಿದಾಗ ಆ ಬೀವಿ ಫಾತಿಮ ತಾಯಿ ಕಣ್ಣಾಗಿ ನೀರು ಇಚ್ಚಿ ಬಲಕಿನ ಕಣ್ಣನ್ನು ಒಂದು ರತ್ನ ಹಾರದ ಬಿತ್ತು ಪುಣ್ಯತ್ಮರೇ, ಎಡಕಿನ ಕಣ್ಣೊಳಗೆ ಒಂದು ರತ್ನ ಹಾರದ ಬಿತ್ತು.
ಹೌದು. ಹೌದು. ಹೌದು.
ಅವಾಗ ತಾಯಿ ಹೇಳ್ತಾಳ ಮೌಲಾಲಿ ಶರಣರಿಗೆ, ಏ ಪತಿನಾಥ, ಇವು ಎರಡು ರತ್ನದ ಹಾರವನ್ನು ಎಂಥ ರತ್ನ ಹಾರಿ 1 ಕೋಟಿ ಕಿಮ್ಮತ್ತಿನಂತ ರತ್ನ ಹಾರ ಕಣ್ಣೀರೊಳಗ ಉತ್ಪತ್ತಿ ಆಯಿತು.
ಏನ್ರಿಪ್ಪ? ಹೌದು.
ಇವು ಎರಡು ರತ್ನ ಹಾರ ಒಯ್, ಇವು ಹೋದ ಶೇಡ್ಜಿ ದುಕಾನಲ್ಲಿ ಯಾರಿಗಾರ ಮಾರಿ ಆ ಶೇಡ್ಜಿಗೆ 200 ರೂಪಾಯಿ ಕೊಡ್ರಿ, ಮಕ್ಕಳನ್ನ ಬಿಡಿಸ್ಕೊಂಡು ಬರೋತ್ ಹೇಳಿದ್ ಎಷ್ಟಾತ ಸತಿಪತಿ ಕೂಡಿ ಮಾತಾಡಿ ಬರುವ ಟೈಮ್ 5:30 ಗಂಟೆ ಆತ.
ಹಾ.
ಆತ್ಮಿ ಬಂಧುಗಳೇ, 5 ಗಂಟೆ ಆಯ್ತು.
ಹೌದು.
5:30 ಗಂಟೆ ಟೈಮ್ ಆಯ್ತು. ಮೌಲಾಲಿ ಶರಣ ತಿರುಗಾಡ್ಕೊತ ಹೋಗಿ ಜೋಳದ ಬಾಜಾರದ ಹೊಕ್ಕಾಯಪ್ಪ, ಇವೆರಡು ಹಳ ತೋರಿ, ನನಗೆ 200 ರೂಪಾಯಿ ಕೊಡ್ರಿ.
ಹಾ. ಹೌದು.
ಈಚೆ ಕಡೆ ಓಣೆ ಹೋದಯಪ್ಪ, ಈ ಹಾಳು ಎರಡು ತೋರಿ 200 ರೂಪಾಯಿ ಕೊಡ್ರಿ ಅಂದ ಕಾಲಕ್ಕೆ ಈ ಹಾಳು ಯಾರು ತಗೋತಾರ್ರಿ?
ಹೌದು.
ಯಾರು ತೋಲಕ್ ಸಾಧ್ಯ ಇಲ್ಲ. ಬೆಲೆ ಕಟ್ಲಾರಂತ ರತ್ನದ ಹಾಳದಾವ ಮಗನ, ಇವು ಯಾರು ತಗೋಬೇಕು? ನೀವು ಎಲ್ಲೇರಿ ನಿನಗೆ ಊರೆಲ್ಲ ತಿರುಗಾಡ್ರಿ 1 ರೂಪಾಯಿ ಕೊಡಲ್ಲ, ನಿನ್ನ ಬರ್ತಾರೆ ನಮ್ಮ ಊರು ಯಾರಿಗೂ ಇಲ್ಲ.
ಹೌದು.
ಈ ರತ್ನದ ಹಾಳು ಊರಾಗಿನ ಮಂದಿ ಏನು ಮಾತಾಡಿತ್ತು, ಎಲ್ಲರೇ ಯಾರ್ದಾರ ಬ್ಯಾಗ್ ಕೊಡ್ತಂದಿರ್ಬೇಕು, ಯಾರ್ದಾರ ಮನೆ ಮುರಿದು ತಂದಿರ್ಬೇಕು ಮೌಲಾದಿನಿ.
ಹೌದು.
ಹಳ್ಳ ನಾವು ಯಾರೂ ತೋಲಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಮಾತಾಡಿದ್ರು.
ಹೌದು.
ಆ ಮೌಲಾಲಿ ಶರಣರು ಇಟ್ಟು ತಿರುಗಾಡ್ಕೊತ ಸೂರ್ಯ ತಾಯಿ ಹೊಟ್ಟೆಯಾಗ ಹೋತ ಆತ್ಮಿ ಬಂಧುಗಳೇ.
ಹೌದು.
ಆ ಸೂರ್ಯ ತಾಯಿ ಹೊಟ್ಟೆ ಹೋತ ಪರಮಾತ್ಮನ ಮತ್ತಿವನ ಭಕ್ತಿಗೆ ಮೆಚ್ಚಿ ಒಂದು ಶೇಡ್ಜಿಯಾಗಿ ಬಂದ. ಆತ್ಮಿ ಬಂಧುಗಳೇ, ಒಂದು ಶೇಡ್ಜಿಯಾಗಿ ಬಂದ.
ಹೌದು. ಹೌದು.
ಏ ಮೌಲಾಲಿ, ಎಷ್ಟು ಹೇಳ್ತಿ ಹಳ್ಳಂದ?
ಹಾ.
ಏನಿಲ್ರಿಪ್ಪ, ನನಗೆ ಬರೇ ಒಂದು 200 ರೂಪಾಯಿ ಕೊಳೆಂ ಬಿದ್ದಾವು, 200 ರೂಪಾಯಿ ತಗೋರಿ, ಇವು ಹಳ್ಳ ನೀವು ತಗೋರಿ ಅಂದ ಕಾಲಕ್ಕ ಅವಾಗ ಸೇಡ್ಜಿ ಆ ಏನು ಪರಮಾತ್ಮ ಬಂದಿದಿಲ್ಲ, ಮೌಲಾಲಿ ಶರಣರಿಗೊಂದು ಮಾತು ಹೇಳ್ತಾರ.
ಹೌದು. ಅವಾಗ ಹಾ. ಏನಂತ?
ಏ ಮೌಲಾಲಿ, 1 ಕೋಟಿ ರೂಪಾಯಿದು ಬೆಲೆ ಬಾರತ್ತ ಒಂದು ರತ್ನದ ಹಳ್ಳದವು ಇವು.
ಓ. ಹೌದು.
ಬರೇ 200 ರೂಪಾಯಿಗೆ ಹೆಂಗೋ ಹೊತ್ತು ಸುಳಿ ಮಗನ ಅಂದ.
ಹಾ.
ಪರಮಾತ್ಮನೇ ಅಲ್ಲನ್ ರೂಪಾಯಿ ಮಾಯಾಗಿ ಬಂದಿದ್ದ.
ಹೌದು.
ಇಷ್ಟು ಹೇಳಿದಾಗ ಯಪ್ಪ ಅಣ್ಣವ್ರ ದಯಮಾಡಿ
ದಯಮಾಡಿ ದೌಟ್ ದಾಂಧಿ ಮಾಡ್ರಟ್.
ನೋಡ್ರಿ, ಆ ಅಳ್ಳನ್ ರೂಪ ಏನು ಪರಮಾತ್ಮ ಬಂದಿದ್ ನೋಡು, ಅವನ ಹೇಳ್ತಾನೆ ಬೆಲೆ ಕಟ್ಲಾರಂತ ಈ 1 ಕೋಟಿ ರೂಪಾಯಿ ಕಿಮ್ಮತ್ತದ ಹಳ್ಳದವು, ಬರೇ 200 ರೂಪಾಯಿಗೆ ಹೆಂಗ್ ಕೊಡ್ತೇವ ಮಗನಾಥ್ ಕೇಳಿದ್ರು ಅವರು.
ಹೌದು. ಹಾ. ಅವಾಗ
ಮೌಲಾಲಿ ಶರಣರಲ್ಲಿ ಹೆಂಗ ಧರ್ಮ ಇತ್ತು ನೋಡ್ರಿ.
ಹಾ.
ಆ ಮೌಲಾಲಿ ಶರಣತಿ ಯಪ್ಪ ಇದೊಂದು ಕೋಟಿ ಕಿಮ್ಮತ್ತಿರ್ಲಿ, ಇಂದ 10 ಕೋಟಿ ಕಿಮ್ಮತ್ತಾಗಲಿ, ನನಗೆ ಬೇಕಾಗ್ಯಾವ ಬರೇ 200 ರೂಪಾಯಿ.
ಹೌದು. ಹೌದು. ಹೌದು.
200 ರೂಪಾಯಿ ಕೊಡ್ರಿ, ಎರಡು ಹಳ ತಗೋರಂದ ಕಾಲಕ್ಕ ಆ ಏನು ಪರಮಾತ್ಮ ಮಾಯ ರೂಪ ತೋಟ ಶೇಡ್ಜಿಯಾಗಿ ಬಂದಿದ್ ನೋಡ್ರಿ, 1800 ರೂಪಾಯಿ ಮೌಲಾಲಿ ಶರಣ ಕೈ ಕೊಟ್ಟ. ಮೌಲಾಲಿ ಶರಣರ ಧರ್ಮ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಆ 200 ರೂಪಾಯಿ ತನ್ನ ಕಿಶದ ಹೊತ್ತದು 16 ರೂಪಾಯಿ ಬಡಬಗರಿಗೆ ದಾನ ಮಾಡ್ಕೊತ ಬಂದ. ಆತ್ಮೀಯ ಬಂಧುಗಳು, ದಾನ ಮಾಡ್ಕೊತ ಬಂದ. ಸೂರ್ಯ ಮುನಿಗಿ 8 ಗಂಟೆ ಟೈಮ್ ಆಯ್ತು. ಈ ಶೇಡ್ಜಿ ದುಕಾನಕ್ಕೆ ಬಂದ ಮೌಲಾಲಿ ಶರಣರು.
ಹೌದು.
ಶೇಡ್ಜಿ ದುಕಾನಕ್ಕೆ ಬಂದ್ರು. ಶೇಡ್ಜಿ ಕೇಳ್ತಾನೆ, ಏ ಮೌಲಾಲಿ ವಚನಕ್ಕೆ ಬಸ್ಟ್ ಆದ ಮಗನ ಇವತ್ತ.
ಹಾ.
ನೋಡ್ರಿ, ಶೇಡ್ಜಿ ರೇ ಹೆಂಗ್ ಹೇಳ್ತಾನ, ಸೂರ್ಯ ಮುನಿಗಿ ಟೈಮ್ 8 ಗಂಟೆ ಆಗ್ಯದ.
ಹೌದು.
ಅವಾಗ ಮೌಲಾಲಿ ಶರಣರಂದಯ್ಯಪ್ಪ ಹೊತ್ತು ಮುನಿಗಿಲ್ರಿ ಇನ್ನ ಅಂದ.
ಹೌದು.
ಹೊತ್ತು ಮುನಿಗಿಲ್ಲ ಅಂದ. ಹೊತ್ತು ಮುನಿಗಿ ಮಗನ ಟೈಮ್ 8 ಗಂಟೆ ಆಗ್ಯದ ಶೇಡ್ಜಿ ಅಂದ.
ಹಾ.
ಹೊರಗ ಶೇಡ್ಜಿನ ಕರ್ಕೊಂಡ್ ಮಾತು ಮೌಲಾಲಿ ಶರಣರಿ ಸುದಿ ಹೆಪ್ಪಟ್ಟು ಊರಿ ಜಾಡ್ಸಿ ಭೂಮಿಗೆ ಹೋದ್ರ ಭೂಮ್ಯಾಗ ಸೂರ್ಯ ಮುನಿಗಿನ ಸೂರ್ಯ ಹೊಳ್ಳಿ ಹೊತ್ತು ಇನ್ನ ಒಂದು ಮಾರ ಕೈಮಾರ ಹೊತ್ತು ಉಳಿದದ. ಆತ್ಮೀಯ ಬಂಧುಗಳೇ,
ಹೌದು.
ಇದು ದುಡ್ಡಿನದಿಂದ ಆಗಿರ್ತಕ್ಕಂಥ ಒಂದು ಪವಾಡ. ಹಣಮತ್ತ ಮಾಸ್ತರ ಕುತ್ತ ಮಂದಿಗೆ ಮನಸ್ಸಿಗೆ ಮುಟ್ಟುವಾಗ ಹೇಳ್ರಿ.
ಹೌದು.
ತಾಸುಗಟ್ಟೆ ಎರಡೆರಡು ತಾಸುಗಟ್ಟೆ ಹೇಳಿದ್ರೆ ಅದಕ್ಕೆ ಕಿಮ್ಮತ್ತು ಬರುದಿಲ್ಲ.
ಹಾ.
ಇನ್ನೇನು ಭಾಳ ಹೇಳೋನ್ ಅವಶ್ಯಕತೆ ಇಲ್ಲ.
ಇಲ್ಲ.
ಈ ರೊಕ್ಕದಿಂದ ನಮ್ದು ಹಿಂಗಾಗೈತಿ.
ಹೌದು.
ಮುಂದಿನದ್ರಿಂದ ನಿಮ್ಮ ಗುಣದಿಂದ ಏನೇನಾಗಿತ್ತು ಕುತ್ತು ಮಂದಿ ಕಣ್ಣಾಗಿ ನೀರು ಬರುವಾಗ ಹೇಳ್ರಿ.
ಇನ್ನ ಏನೇನಾಗ್ಯದ ಪವಾಡ? ಹೌದು.
ಬಹಳ ಮಂದಿಗೆ ಆನಂದ ಆಗ್ತದ.
ಹೌದು.
ಆ ಸತ್ ತುಕಾರ ಬಾರದ್ರ ಕತಿ ಹೇಳಿದ್ರ ಅವರು.
ಏನ್ರಿಪ್ಪ?
ಹೌದಿಲ್ಲ?
ಹಾ.
ಸತ್ ತುಕಾರ ಬಾರದ್ರು 1000 ಎಕರೆ ಭೂಮಿ ಬಡಬಕರಿಗೆ ದಾನ ಮಾಡ್ತಿದ್ದ.
ಹೌದು.
ದಾನ ಮಾಡಿ ಬರುವಂತ ಸಂದರ್ಭ ತುಕಾರ ಮಾರದ್ರು ಒಂದೇ ಒಂದು ಮನೆ ಇರ್ತಕ್ಕಂಥ ಒಂದು ಮನಿ ಉಳಿದ ಆತ್ಮೀಯ ಬಂಧುಗಳೇ.
ಹೌದು.
ಇರ್ತಕ್ಕಂಥ ಒಂದು ಮನಿ ಉಳಿತು. ತುಕಾರಾಮನ ಮಡದಿ ಜೀಜಾಬಾಯಿ ಒಂದು ಮಾತು ಹೇಳ್ತಾಳ.
ಏನತ್ತ?
ಓ ಮಹಾರಾಜ್ರ, 1000 ಎಕರೆ ಭೂಮಿ ಎಲ್ಲ ಕಳೆದ್ರಿ, ಇನ್ನು ಹೊಟ್ಟೆ ಉಪಚಾರ ನೀವು ಪಾಂಡುರಂಗನ ಸೇವೆ ಮಾಡ್ಲಕ್ಕ ನಿಮ್ಗೆ ಬ್ಯಾಡ ಅನ್ನೋದಿಲ್ಲ, ಹೊಲ ಮಾರ್ಲಕ್ಕ ನಿಮಗೆ ಬ್ಯಾಡ ಅನ್ನೋದಿಲ್ಲ.
ಓ ಮಹಾರಾಜ್ರೆ, ಕಳೆದ್ರಿ, ಇಲ್ಲ, ಹೌದು
ಕಾಯಕ ನಡಿಬೇಕಲ್ರಿ, ಹೌದಿಲ್ಲ?
ಹೌದು, ಹಾ,
ಆ ಕಾಯಕ ನಡಿಬೇಕಾದ್ರೆ ಏನ್ ಮಾಡ್ಬೇಕು?
ಏ
ಇದ ಒಂದು ಮನಿ ಮಾರ್ರಿ, ಅದೇ ರೊಕ್ಕದಿಂದ ನಾವು ಏನಾರು ಉಪಜೀವನ ಮಾಡೋ ತಿಳ್ಕೊಂಡು ಆ ಊರ ಗೌಡ್ರನ್ನ ಕರೆಸಿ, ಪೂರ್ವಕನ ಹಿರಿಯರನ್ನ ಕರೆಸಿ, ಆಗಿನ ಕಾಲಕ್ಕ ಜೀಜಾಬಾಯಿ ಸಂತ ತುಕಾರಾಮ್ ಮರದ ಮಣಿ 200 ರೂಪಾಯಿಗೆ ಮಾರಿದ್ರು.
ಹೌದು ಹೌದು ಹೌದು
200 ರೂಪಾಯಿಗೆ ಮನಿ ಮಾರಿ ತುಕಾರಾಮನ ಬಲ್ಲಿ ಕೊಟ್ಟಳು ಜೀಜಾಬಾಯಿ.
ಹೌದು
ಮಹಾರಾಜರ, ನೀವು 200 ರೂಪಾಯಿ ತಗೋರಿ, ಹೋಗಿ ಯಾವ್ದಾರ ಒಂದ ದೊಡ್ಡ ದುಕಾನಕ್ಕೆ ಹೋಗಿ ಒಣ ಮೆಣಸಿನಕಾಯಿ ಬರ್ರಿ ತೊಗೊಂಬರ್ರಿ, ಅದರದಿಂದ ನೀವು ವ್ಯವಹಾರ ಮಾಡಿ ನಮ್ಗೆ ಹೊಟ್ಟೆ ಉಪಚಾರ ನಡ್ಸೋಣಂದ್ರು.
ಓ ಹೌದಾ?
ಸಂತ ತುಕಾರಾಮ ಮಹಾರಾಜರು ಎಂದು ಅಂಗಡಿಗೆ ಹೋದವ ಅಲ್ಲ, ಊರಾಗ ಸಂತಿ ಮಾಡಿದವ ಅಲ್ಲ, ಪಾಂಡುರಂಗನ ಭಜನೆ ಒಳಗೆ ಇರ್ತಿದ್ದ.
ಹಾ ಹೌದು.
ಹೇಳ್ತಿ ಹೇಳಿದ್ರೆ ಇದು ಒಂದು ಮಾತು ಸತ್ಯದ, ಕೇಳ್ಬೇಕು ಮಾತಂದವ.
ಏನಂತ್ರಿಪ್ಪ?
ಆದ್ರಾಗಲಿ ಕೂಡಿ 200 ರೂಪಾಯಿ ಅಂದು 200 ರೂಪಾಯಿ ತನ್ನ ಮುಂಡದ ಕಿಸೆ ಹಾಕೊಂಡು ಹೋಗಿ ಒಂದು ದೊಡ್ಡ ಅರ್ತಿಗೆ ಹೋದ.
ಹೌದು ಹೌದು.
ಮತ್ ಸರ್ಗಳು ಒಂದು ತಾಸು ಮಾತಾಡ್ರಲ್ರಿ, ಆಯ್ತ್ರಿ ಸರ್? ಒಂದ್ ಕ್ಯಾಲಿ ಹಾಡಿ ಆಯ್ತಾಯ್ತು. ನೀವು ಹೆಂಗೆ ಹೇಳ್ತೀರ ಕರೆ ಇನ್ಕ ತಕ ಮಾತಾಡ್ಸ್ಕೊಟ್ಟಿಲ್ರಿ.
ಯಥಾ ಪ್ರಕಾರ ಸತ್ಯ ಸುಂದರ ಹಾ
ನೀವು ಹೆಂಗೆ ಹೇಳ್ತೀರ ಹಂಗ್ರಿ, ನಮ್ದೇನು ಓಟ್ ಏನಿಲ್ಲ. ಒಂದು ಕ್ಯಾಲಿ ಹಾಡಿ ಸರಸೋಡಿ ಕೆಲವೊಂದು ಚಾನ್ಸ್ ಅವ್ರನ್ನ ಕಟ್ ಮಾಡ್ಬೇಕ್ರೆ ಮತ್ತೆ ಮತ್ತೆ ಇದೇ ರೀತಿ ಮಾತಾಡ್ಬೇಕಾದ ಮೇಳಾಗ.
ಹೌದು.